ಈಗ ರೈಲ್ವೆ ಸ್ಟೇಷನ್ ಒಳಗೆ ಬಂದ್ವಿ ನಾವು. ಬೆಳಗ್ಗೆ ಬಂದಿರಿ ಮೊನ್ನೆ, ರಶ್ ಗೊತ್ತಾಗಿದ್ದಿಲ್ಲ. ಇವತ್ತು ನೋಡ್ರಿ ಎಷ್ಟು ರಶ್ ಐತೆ ಅಂತಂದ್ರಿ, ಫುಲ್ಲು ರಶ್. ಇಲ್ಲಿ ಬಂದು ಸ್ಟಾಪ್ ಹೊಡೆದ್ರಿ ನಾವು. ನಮ್ಮ ಬಾಬಾ ಇವಾಗ ಊಟ ತೊಗೊಂಬರ್ತೀವಿ ಅಂತ ಅನ್ನಕತ್ತಾರೆ. ನಮ್ಮ ಮನೆಯವ್ರವ್ರು ಹೋಗಿ ಊಟ ತೊಗೊಂಬರ್ಲಿ, ನಾವು ಇಲ್ಲೇ ಕುಂದಿರ್ತೀವಿ. ನಮಗೂ ಇವತ್ತು ಫುಲ್ಲು ಸುಸ್ತು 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 ರೀ. ಇವತ್ತು ಅಡ್ಡಾಡಿ ಅಡ್ಡಾಡಿ ನೂದು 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 ಕಾಲು ಇದಾದಂಗೆ ಆಗ್ಬಿಟ್ರಿ ಇವತ್ತು, ನೋವು ಹೋದಂಗೆ ಆಗ್ಬಿಟ್ಟವ್ರಿ. ರಾತ್ರಿಗೆ ಐತೆ ನೋಡ್ರಿ ನಮ್ದು. ಇವಾಗ ಹೊರಗೆ ಬಂದೀವ್ರಿ ನಾವು, ಸ್ಟೇಷನ್ ಬಿಟ್ಟು ಹೊರಗೆ ಬಂದೀವ್ರಿ. ಇಲ್ಲಿ ಊಟ ಏನು ತೊಗೊಂತಾರೋ ಏನೋ ನೋಡೋಣ್ರಿಪ್ಪ. ನಮ್ಮ ಬಾಬಾ ಮೋಸ್ಟ್ಲಿ ಇದು ಚಿಕನ್ ಊಟನ ತೊಗೊಬೋದು ಅಂತೀನಿ ರೀ ನಾನು. ಅಯ್ಯೋ, ಇಲ್ಲಿ ಎಲ್ಲಿ ಬೇಕು ಅಲ್ಲೇ ಮಾರ್ಕೆಟ್ ರೀ. ರೋಡ್ನಾಗ ಎಲ್ಲ ಹಚ್ಬಿಟ್ಟಾರ ಇಲ್ಲಿ. ನಾವು ಹೋಟೆಲ್ಗೆ ಹೋಗಕತ್ತೀವಿ, ಇಲ್ಲಿ ನೋಡಿದ್ರೆ ಮಾರ್ಕೆಟ್ ಐತ್ರಿ ಫುಲ್ ನೋಡ್ರಿ. ಸ್ವಲ್ಪ ಜಾಗ ಇದ್ರು ಸಹಿತ ಏನು ಹಚ್ಬಿಡ್ತಾರೆ ಇಲ್ಲಿ ನೋಡ್ರಿ. ಎಷ್ಟು ರಶ್ ಐತಿ ನೋಡ್ರಿ ಅದು. ಹೋಗಾರ ಬರ್ರ ಜಗ್ಗಿ ಜನ ಅದಾರ ಇಲ್ಲಿ. ಹಾಂ ರೀ, ಇದು ಮಾರ್ಕೆಟ್ ಅನ್ರಿ ಇದು. ಅಯ್ಯೋ, ನಾನು ಸ್ವಲ್ಪ ಜಾಗ ಇದ್ರೆ ಹಚ್ಬಿಟ್ರನ ಅಂತ ಮಾಡೀನಿ ರೀ. ಅಯ್ಯೋ ನೋಡ್ರಿಪ್ಪ ಇಲ್ಲಿ.
ಕೆಳಗೆ ಅಡ್ಡಾಡೋ ಜಾಗ ಅದ.
ಹಾಂ ಹಾಂ ಹಾಂ.
ನಮ್ಮದ್ರ ಚಪ್ಲ ಅಂತೈತಿ.
ಇದು ನೋಡ್ರಿಪ್ಪ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಅಂತ ನೋಡ್ರಿ ಇದು.
ಬಸ್ ಅದ.
ಎಲ್ಲ ಬಸ್ ಅಡ್ಡಾಡಕತ್ತಾರ ಇಲ್ಲಿ.
ಅಲ್ಲಿ ಅಡ್ಡಾಡಕ್ಕೆ ನಿಮ್ಗೆ ಎಲ್ಲಿ ಹೋಗ್ತದೆ?
ಆಪ ಅಡ್ಡಾಡೋದ್ರೊಳಗೆ ಯಾವ ಊಟನ ಬೇಡ ಅನಿಸ್ತ. ಊಟನ ಬೇಡ ಏನು ಬೇಡ, ಹೋಗಂಬರಿ ಹೊಳ್ಳಿ ನಮ್ದು ಇದೆಲ್ಲ ಐತೆ ಅಲ್ಲಿಗೆ ಅಂತ ಅನ್ನಂಗೆ ಅನ್ಸಕತ್ರಿಪ್ಪ ಜೀವ. ನಡ್ದು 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 ರಗಡಾಗೈತ್ವ ನನಗಂತೂ. ಇದು ನೋಡ್ರಿ ಮೆಜೆಸ್ಟಿಕ್ ಅಂತ ಅಂದ್ರೆ ನಮ್ಮ CBT ಅಂತೀವಲ್ಲ ಹಂಗೆ ಅನ್ರಿ ಇದು. ಇಲ್ಲೇ ಸಿಟಿ ಬಸ್ ಅಡ್ಡಾಡವೇನ್ರಿ ನೋಡ್ರಿಪ್ಪ ಎಷ್ಟು ರಶ್ ಐತಿ ಅಂತೇಳಿ ಅಂದ್ರೆ ಕೆಳಗಡೆ. ಇಲ್ಲೇ ಬಾಜು ಇದ್ದು ಕೆಂಚಿನ ಏನ್ರಿ ಕೆಂಪೇಗೌಡ.
ಕೆಂಪೇಗೌಡ.
ಹಾಂ ಹಾಂ,
ಇದು
ಇದು ಮೆಜೆಸ್ಟಿಕ್. ಹಾಂ ರೀ, ಹಾಂ ಕೆಂಪೇಗೌಡ ಬಸ್ ಸ್ಟ್ಯಾಂಡ್ ಅಂತ್ರಿ ಅದು. ಈ ಕಡೆ ಇದ್ದಿದ್ದು ಬಾಜು ಇದ್ದಿದ್ರಿ. ಇಲ್ಲಿ ಒಂದು ಮಾರ್ಕೆಟ್ ಇದೆ ನೋಡ್ರಿ. ಹ್ಞೂ ರೀ, ಇಲ್ಲಿ ಒಂದು ಮಾರ್ಕೆಟ್. ನಮ್ಗೆ ಎಲ್ಲಿ ಊಟ ಸಿಗವಲ್ತನ್ರಿ ಬಾಬಾ?
ದಾಟ್ ಆ ಕಡೆ ಹೋಗ್ಬೇಕು.
ಮತ್ತೆ ಆ ಕಡೆ ಹೋಗ್ಬೇಕ್ರಿ. ಅಯ್ಯಯ್ಯ, ಹಾಂ ಎಷ್ಟು ದೊಡ್ಡೈತೆ ನೋಡಿ.
ಆ ಬಿಲ್ಡಿಂಗ್ ನೋಡ ಹೆಂಗೈತಲ್ಲಿ.
ಇಲ್ಲಿ ನೋಡ್ರಿಪ್ಪ, ಇಲ್ಲಿ ಬಂದು ನಾವು ಏನು ಮಾಡಿದೀವಪ್ಪ ಅಂದ್ರೆ ಚಿಕನ್ ಬಿರಿಯಾನಿ, <laughs> ಚಿಕನ್ ಬಿರಿಯಾನಿ ಸೇರ್ವಾ ಅದೆಲ್ಲ ತೊಗೊಂಡಿವ್ರಿ. ಇಲ್ಲಿಗ ಹೋಗಿ ಟ್ರೈನ್ಯಾಗ ಊಟ ಮಾಡೋದ್ರಿ. ಎಷ್ಟು ಅಡ್ಡ ಬಂದೀವಪ್ಪ ಅಂತ ಹೇಳಿದ್ರೆ ನಾವೀಗ ನಡ್ಕೊಂತೀರಿ, ಅಷ್ಟು ದೂರ ಬಂದೀವ್ರಿ ನಾವೀಗ. ಇಲ್ಲಿ ನೋಡ್ರಿ ನಮ್ಮ ಮನೆಯವರು ಬಾಳೆಹಣ್ಣು ಎಷ್ಟು ದೊಡ್ಡದವ್ರು ಇಲ್ಲಿ. ಆ ಬಾಳೆಹಣ್ಣು ನೋಡ್ಲಾರ್ದೆ ಇವತ್ತು ಕಳ್ಸಿರಿ ಹೋಗ್ಯಾರ ಅವ್ರು. ಅವ್ರು ಬರೋವರೆಗೆ ವೇಟ್ ಮಾಡಾತ್ತೀವ್ರಿ ಇಲ್ಲಿಗ.
ಇಲ್ಲಿ ನೋಡ್ರಿ, ಇವಾಗ ಬಂದ್ರಿ ಊಟ ತೊಗೊಂಡು ಆಮೇಲೆ ಕಡೆ ಸ್ವಲ್ಪ ಫ್ರೆಶ್ ಅಪ್ ಹಾಕತ್ತೀವ್ರಿ ಇಲ್ಲಿ. ನಾನು, ನಮ್ಮ ಅಪ್ಪ, ಅರ್ಷಿಯಾ, ಆರಿಫರ್ ಬರ್ಲಿಲ್ಲ ರೀ. ನೋಡ್ರಿ ನೋಡ್ರಿ ಹೋಗನ್ರಿ. ನಮ್ಗೆ ಅಡ್ಡಾಡಿ ಅಡ್ಡಾಡಿ ಸುಸ್ತದಂಗೆ ಆಗ್ಬಿಡ್ತ್ರಿ. ಹಂಗಾಗಿ ಇಲ್ಲಿ ಸ್ವಲ್ಪ ವಾಶ್ರೂಮ್ ಬಂದು ಫ್ರೆಶ್ ಅಪ್ ಆಗಿ ಹೋಗಾಕತ್ತೀವ್ರಿ. ನಾನು ಅಮ್ಮಗನ ವಾಶ್ರೂಮ್ ಕರ್ಕೊಂಡು ಹೋಗಿದ್ದೆ ರೀ. ಹೋಗಿ ಬರಮಟ ಅಂದ್ರೆ ನೋಡ್ರಿ ಇವ್ರು ಎಂಜಾಯ್ ಮಾಡಾಕತ್ತದ್ರಿ. ಏನು ಮಾಡಾಕತ್ತೀರಿ ಹರಿಪ? ಸೊಪ್ಯಪ್ಪ ಪಾರ್ಟಿ ಕೊಡ್ಸಕತ್ತ. ಏ ಸೊಪ್ಯಾ, ಒಂದು ORS please. ಇಲ್ಲಿ ನೋಡ್ರಿಪ್ಪ ನಾವು ಹೋಗಾಕತ್ತೀವಿ ರೀ. ನಮ್ಮ ಮನೆಯವ್ರು ನೋಡ್ರಿ 3 ಬ್ಯಾಗ್ ರೀ. ಆದ್ರೆ ನನ್ನ ಕಡೆ ಊಟದ್ದು ಐತ್ರಿ. ನಾವು ಈಗ ಅಡುಗೆ ಇದನ್ನ ತೊಗೊಂಬಂದಿಲ್ರಿ, ಊಟ ಕಟ್ಸ್ಕೊಂಬಂದಿಲ್ರಿ, ಅದನ್ನ ಹಿಡ್ಕೊಂಡಿನಿ ರೀ. ಬಾಳೆಹಣ್ಣು ಅದೆಲ್ಲ ಹಿಡ್ಕೊಂಡೆ. ಮತ್ತು ನಮ್ಮ ಸೊಪ್ಪೆ ಇಸ್ಕೊಂಡ್ರಿ, ನೀನು ವಿಡಿಯೋ ತಕೊಂತ ಬರ್ತೀವ, ನೀ ಏನು ಹಿಡ್ಕೊಬೇಡ ತೊಂಬ ಅಂತಂದು, ನಿನ್ನ ಕಡೆನೂ ಭಾಳ ಆಕವು, ನಾನು ಊಟದ ಹಿಡ್ಕೊಂಬರ್ತಂಬ ಅಂತಂದು ಅದು ತೊಗೊಂಡೆ ನಾನು. ಇವಾಗ ಹೆಂಗೆ ಹೋಗೋದೇನ್ರಿಪ್ಪ ಗೊತ್ತಿಲ್ರಿ. ಇವಾಗ ಮ್ಯಾಲೆ ಹತ್ಬೇಕಲ್ರಿ ಮತ್ತೆ. ಪಾಟಣಿಗಿದ್ರ ಹೋಗ್ಬಿಡ್ತೀವಿ ನಾವು. ನೋಡೋಣ್ರಿ ಹೆಂಗೆ ಹೋಗೋದೈತಿ ಏನೋ ಗೊತ್ತಿಲ್ಲ ರೀ. ಇಲ್ಲಿ ನೋಡ್ರಿಪ್ಪ, ನಮಗೆ ಕಾಲು ಸಾಕತ್ತಾವ ಅಂತ ಹೇಳಿದಿಲ್ರಿ, ಮತ್ತು ಅಮ್ಮಾಗೂ ನಡ್ಯಕ್ಕೆ ಆಗತ್ತಿಲ್ಲ. ಹಾಗಾಗಿ ನಾವು ಗಾಡಿ ಒಳಗೆ ಬಂದಿವ್ರಿ. ನಮ್ಮ ಬಾಬಾ, ನಾನು, ನಮ್ಮ ಅಪ್ಪ, ಅಮ್ಮ. ಈಗ ಹುಡುಗರು ಎಲ್ಲಿ ಬರಾಕತ್ತಾವ ಅವು ನೋಡ್ಬೇಕ್ರಿಪ್ಪ. ಈಗ ನಮ್ಮ ಮನೆಯವರು, ಹುಡುಗರು, ಮುನ್ನ ಎಲ್ಲದರ ನೋಡ್ಬೇಕ್ರಿ ಈಗ. ಇಲ್ಲಿ ನೋಡ್ರಿ ಟ್ರೈನ್ ಬಂತು ನಮ್ದು ಇವಾಗ. ನಮ್ದು 33ಲಿದ್ದ ಸ್ಟಾರ್ಟ್ ಅಂತ್ರಿ. ಇವೆರಡು, ಆಮ್ಯಾಕ ನಡಕಿನ ಎರಡು, ಮ್ಯಾಗಿನ ಎರಡು, ಇಲ್ಲಿ 6 ಬರ್ತಾವ. ಮತ್ತು ಬಾಜು 2 ಬಂದಾವಂತ್ರಿ.
ನಾಲ್ಕು ಬಂದಾವೆ.
ಬಾಜು 4. ಹಾಂ, ಇಲ್ಲಿ 6, ಬಾಜು 4. ಹಾಂ,
ಏ ಆರಿಫದ ಹಾಕಿ, ಏ ಆಸಿಫದ ಹಾಕಿ.
ಎಲ್ಲ ಬ್ಯಾಗ್ ಅದೆಲ್ಲ ಇಟ್ಕೊಂಡು ಕುತ್ಕೊಂಡಿವ್ರಿ ನಾವೀಗ.
ಹುಬ್ಳಿ
ಸರ್ಸಿರಲ್ಲ ನಿಂದ ಒಂದ ಈಗ. ಏನ್ ಮಾಡತ್ತೀರಿ? ಹಾಕಿ ಜಾಗ
ಒಂದು ಪ್ಯಾಕೆಟ್
ಊಟ ಮಾಡಕತ್ತೀವಿ ಊಟ.
ಬೆಡ್ದೆ.
ಬಿರಿಯಾನಿ ತಗೊಂಡ್ಬಿಟ್ಟಲ್ಲ ಟ್ರೈನ್ ಎಲ್ಲ ಗಾಮ ಅಂತ ಒಂದು ಕೆಲ್ಸ್ಬೇಕಂತ ಬಿರಿಯಾನಿ ಯಮ್ಮ ತಗೊಂಬ.
ಆಸಿಫ್ ಹಂಗ. ಆಸಿಫ. ಎಲ್ಲಾರ್ಗು ಒಂದೊಂದ.
ತಗೋಪ್ಪ.
ಎಲ್ಲಾರು ಪದ್ಧತಿ ಕುಂತಾರ. ಮಮ್ಮಿ.
ವಾ ಒಂದ್ ತಗೋಯ್ಕೆ ಪೂರ ಕಲನಪ್ಪ. ಅದು ಅಲ್ಲೇ ಹಚ್ಕೊಂಡ್ರಿ ಮತ್ತೆ ನೀವು ನನ್ಗೊಂದು ಉಳಿತು.
ಅದ್ರಾಗಿಲ್ಲವ.
ಇಲ್ಲ ಒಂದೈತ್ರಿ ಒಂದ್ ನಂದು.
ಅಮ್ಮ ಕೊಟ್ಟಿಲ್ಲ.
ಸೊಪ್ಪ್ಯಾಗ ಒಂದ್ ಕೊಡ್ರಿ, ಅಮ್ಮ ಕೊಟ್ಟಿನ್ರಿ, ಸೊಪ್ಪ್ಯಾಗ ಕೊಡ್ರಿ.
ಬೇಕಮ್ಮ ಸ್ವಲ್ಪ.
ಇಲ್ಲಿ ನೋಡ್ರಿ ಇವಾಗ ಟೈಮ್ 6 ಗಂಟೆ ಆತಾಗಲಿಗೆ. ಹುಬ್ಳಿ ಬಂತ್ರಿ. ಯಾಕಂದ್ರೆ ಗಾಡಿ ಪಾಳ್ತ ನಿಲ್ಲಂಗಿಲ್ರಿ, ಹಂಗಾಗಿ ಎಬ್ಸಾಕತ್ತೀವ್ರಿ. ಹೇಳ ಆಸಿ ಪಟ್ರಿ ಎದ್ರು ಎಲ್ಲಾರು ಎದ್ರು. ಬರ ಬರ ಈಗ ಬ್ಯಾಗ್ ಕೆಳಗೆ ಎಳ್ಕೊಬೇಕ್ರಿ. ಆರಿಫ ಬಾ, ಕೆಳಗಿಳ್ದು ಬಾ ಪಟ್ಟನೆ. ಹಾಂ ಬರ್ರಿಪ್ಪ. ನಾವು ಭಾಳ ಹಿಂದೆ ಇಳಿದು ಬಿಟ್ಟಿವ್ರಿ. ಯಾಕಂತಂದ್ರೆ ನಮ್ದು ಇದು ಡಬ್ಬಿ ಅಲ್ಲೇ ಬಂತಲ್ರಿ ನಮ್ಗೆ. ಇವಾಗ ಸ್ವಲ್ಪ ಜಾಸ್ತಿ ನಡಿಬೇಕ್ರಿ ನಾವು. ಇನ್ನೂ ಟೇಷನ್ ಎಲ್ಲೈತೆ ಅಲ್ಲೇ ಇಳಿದ್ಬಿಟ್ಟು ಅಲ್ಲೇ ಇಳ್ದೀವ್ರಿ ನಾವು. ಹೋಗನ್ರಿ ಈಗ. ಎಲ್ಲ ಬ್ಯಾಗ್ ಹಿಡ್ಕೊಂಡು ಹೋಗಾಕತ್ತಾರ್ರಿ. ಹಾಂ.
ಟ್ರೈನ್ ರೀ ಅದು, ಟ್ರೈನ್ ಅದು, ಟ್ರೈನ್ ನಿಂತೈತೆ ಅಲ್ಲಿ. ತಗೋ ಟ್ರೈನ್ ಇಲ್ಲಿ ನೋಡ್ರಿ, ಇಲ್ಲೇ ದೊಡ್ಡ ಟ್ರೈನ್ ಐತಿ. ಅಯ್ಯ, ಅಡ್ಗೆ ಮಾಡಾಕತ್ತಾರ ನೋಡ್ರಿ ಇಲ್ಲಿ, ಅಡ್ಗೆ ಮಾಡಾಕತ್ತಾರ ನೋಡ್ರಿ ಇಲ್ಲಿ. ಹ್ಞೂ, ಅಡ್ಗೆ ಮಾಡೋದು ನೋಡೋದು. ಗಾಡಿ ಒಳಗೆ ಹೋಗಕತ್ರಿ ಈಗ ಅರ್ಷಿಯ, ನಮ್ಮ ಅಪ್ಪ ಅಮ್ಮ.
ब्याग नहीं देते आप Bengaluru में रखे का है? नहीं नहीं, Bengaluru में रखे का है।
ಈಗ ನಾವು ಹೊರಗಡೆ ಹೋಗಕತ್ತೀರಿ. ಟೈಮ್ ನೋಡಿ ಕರೆಕ್ಟ್ 6 ಗಂಟೆ 30 ನಿಮಿಷ ಆತ್ರಿ. ಇವಾಗೇ ನಾವು ಸ್ವಲ್ಪ ಹೊತ್ತು ಹೋಗಿ ಮಕ್ಕೋಬೇಕಂದ್ರೆ ಆಗಕ್ಕಿಲ್ವ ನಮ್ಗೇನು. ಮೊದ್ಲು ಮೇನ್ ಅಮ್ಮನ ಮಕ್ಕೊಳಂಗಿಲ್ಲ, ಅಮ್ಮನ ಮನಸ್ಸಿದ್ರೆ ನಾವು ಮಕ್ಕೊಂತೀವಿ. Welcome ಮಾಡಕತ್ತಾರೆ, welcome. ಹೊಂಟ್ ನೋಡಿ ನಮ್ಮ ಟ್ರೈನ್. ಬಾಪ ಈ ಕಡೆ ಕುಂದ್ರ. ಎಲ್ಲ ಸಾಮಾನು ಇಟ್ಕೊಂಡು ಕುತ್ಕೊಂಡಿವಿ ನಾವೀಗ. ಸ್ವಲ್ಪ ಕಾಫಿ ಕುಡಿಬೇಕಂತಂದ್ರಿ ಫ್ರೆಶ್ ಅಪ್ ಹೋದ್ವಿ, ಎಲ್ಲ ಫ್ರೆಶ್ ಆದಿರಿ. ಫ್ರೆಶ್ ಅಪ್ ಆಗಿ ಸ್ವಲ್ಪ ಕಾಫಿ ಕುಡ್ದು ಹೊರಗಡೆ ಹೋದ್ರ ಆತ ಅಂತ ಕುತ್ಕೊಂಡಿ. ಬರ್ರಿ, ಬಾಪ ಈ ಕಡೆ ಕುಂದ್ರ. ಇಲ್ಲ ಇಲ್ಲ ಇಲ್ಲ, ಬರ್ರಿ. ಕಾಫಿ ಕುಡಿಯಂತಿತ್ರಿ, ಅದಕ್ಕ ಬರ್ರಿ ಅಂತ ಹೇಳಿದೆ ರೀ. 7 ಗಂಟೆ ಆಗಿ ಬಂದ್ರೆ ಟೈಮ್ ಆಗಲಿ. ಈಗ ಒಂದು ಕಪ್ ಕಪ್ಪು ಇದು ರೀ ಕಾಫಿ ಕುಡ್ದು ಹೊರಗಡೆ ಬಂದ್ವಿ. ಈಗ ಇಲ್ಲಿ ಬಂದು ಆಟೋ ಮಾಡ್ಬೇಕಲ್ರಿ. ಆಟೋದರಂತ್ರ ಏನು ಗೊತ್ತಿರಲಾರ್ದ ಗೊತ್ತೇ 200 300 ಅಂತ ನಿಂತ್ಕೊಂಡ್ಬಿಡ್ತಾರೆ. ಹಂಗಾಗಿ ನಾವು ಒಂದು ಸ್ವಲ್ಪ ಮುಂದೆ ಹೊಂಟೀವ್ರಿ ಈಗ. ಬಾಯ್ ಅಪ್ಪ, ಸಫಿಯಾ ಬಾಯ್. ನಾವು ಮುಂದೆ ಆಟೋ ನೋಡ್ತೀವಿ, ಇವ್ರಿಗೆ ಆಟೋ ಸಿಕ್ತ್ರಿ ತಾಜ್ನಗರಕ್ಕೆ ಅಂತ ಹೇಳಿದ್ರೆ 700 ರೂಪಾಯಿ ಅಂದ್ರೆ ಮತ್ತೆ ಚಲೋ ರೀ ಅವ್ರು. ಹಂಗಾಗಿ ಅವ್ರ ಹೋಗೋರಕ್ ಮೊದಲು.
ये लेकर शंकर के
ಏನ್ರಿ ನಮ್ದೊಂದು ತಕೊಂಡ್ ಅವ್ರು ಕೊಟ್ಬಿಡ್ರಿ, ಅಪ್ಪಗಲ್ಲೇ ಕೊಡ್ರಿ. ಅವು ಇದು ತೊಗೊಂಡೈತ್ರಿ ಅಲ್ಲಿ, ಎಷ್ಟು ಚಂದ ಅದ ರೀ ಅವು. ಏನು ಮಾಡವ ಏನೋ ಕೇಳಿಲ್ರಿ ನೀವು ಅಲ್ಲಿ.
ಬಿರಿಯಾನಿ ಎಲ್ಲ ಇದ್ರಾಗ ಅದ ನೋಡು, ಬಿರಿಯಾನಿ ಎಲ್ಲ ಅದ್ರಾಗ ಅದ.
ಓ ರೀ ತಕೊಂಡವ್ರಿಪ್ಪ, ತಕೊಂಡವ್ರಿ.
ಹಾಂ, ಅದೇ ಹಾಕಿ ತಗೊಂಬಿಡ್ರಿ.
ನಿನ್ನೆ ನಿನ್ನೆ ಹಸಿಟ್ಟಿದ್ದು.
ನಿಮ್ಗೆ ಎಷ್ಟು ಬೇಕು? ಒಂದು ಬೇಕೇನು?
ಒಂದಿಡ್ರಿ. Bengaluru ಖರೀದಿ ಮಾಡಿದ್ರಂದ್ರೆ ಇದು ಒಂದ ಅಲ್ಲ, ನಾವು ಇದು ಒಂದ ತೊಗೊಂಬಂದಿದ್ರಿ ನಾವು.
ಏಕಿಲ್ಲ ಈಗ
ನಡ್ರಿ ಹೋಗ ನಡ್ರಿ ನಾವು. ಇವಾಗ ನಾವು ಒಂದು ಆಟೋ ಮಾಡಿದ್ರಿ, ಬರಾಕತ್ತಾರೆ. ಅಮ್ಮ ಅಂತೂ ಮೊದ್ಲನ ಹೋಗ್ಬಿಟ್ರಿ, ಅರ್ಶಿಯಾಗು ಆರಿಫಾಗು ಕರ್ಕೊಂಡ್ರಿ. ಫಸ್ಟಿಗೆ ಅಮ್ಮಾಗ ಕಳಿಸ್ಬಿಟ್ಟಿದ್ರಿ, ಆಮ್ಯಾಗ ನಮ್ಮ ಬಾಬಾರ್ ಹೋದ್ರೆ ಇವಾಗ ಲಾಸ್ಟಿಗೆ ನಾವು ಹೋಗಕತ್ತೀವಿ. ನಾವು ಇಲ್ಲೇ ಮುಂದೆ ಸ್ವಲ್ಪ ಬಂದು ಆಟೋ ಮಾಡಿದ್ವಿ. ಹೋಗನ್ರಿ. ಆಸಿಫ್ ಅದಾನ್ರಿ, ನಮ್ಮ ಮನೆಯವ್ರು ಅದಾರ್ರಿ ಇಲ್ಲಿ ಮೊದಲ, ಆಮ್ಯಾಗ ಕಡೆ ಆಸಿಫ್ ಅದಾನ್ರಿ, ಆಮೇಲೆ ನಾನು ರೀ. ನಾವು 3 ಜನ ಇದೀವಿ. ಬಂತ್ರಿ ಆಟೋ, ಹೋಗನ್ರಿ ನಾವು.
ಇವಾಗ ನೋಡಿ ಫ್ರೆಂಡ್ಸ, ಬಂದಿರಿ ನಾವು ಮನೆಗೆ ರೀ. ಬಂದ್ವಿ. ಮತ್ತೆ ನಾವು Bengaluru ಹೋಗಿದ್ದು ಖುಷಿ ಅಂತೂ ಭಾಳ ಅಂದ್ರೆ ಭಾಳ ರೀ. ನಮ್ಮ ಮೇಡಮ್ಮರು ನೋಡ್ಕೊಂಡದ್ ರೀತಿ ಐತೆ ಅಲ್ರಿ, ಅಯ್ಯಪ್ಪ ನಾವು ಬರೋ ಮುಂದೆ ಕಣ್ಣ ನೀರ ಬಂದ್ಬಿಟ್ರಿ ನಮಗೆ. ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಅಂತ ಹೇಳಿದ್ರೆ ಫ್ರೆಂಡ್ಸ, ಒಂದು ಏನೋ ಒಂದು ಅಲ್ಲಿ ಕಾರ್ಯಕ್ರಮ ನಡೆದ್ರು ಸಹಿತ ಅವರು ನಮಗೆ ಬಿಟ್ಟು ಏನೂ ಮಾಡಲಿಲ್ಲ ರೀ. ಅವರು ಬರೇ ನಮ್ಮನ್ನು ಕರೆಯರಿ, ಅವರು ಬರೇ ನಮ್ಮನ್ನು ಕರೆಯರಿ. ಆಮೇಲೆ ಕಡೆ ಮಕ್ಳದ್ದು ಏನಾರ ಅಲ್ಲಿ ಬಂತು ಅಂದ್ರೆ ಮೊದಲೇ ಅರ್ಶಿಯಾರಿಗೆ ಬರ್ರಿಯಮ್ಮ ಬರ್ರಿಯಮ್ಮ ಬರ್ರಿಮ್ಮ ಅಂಥೇಳಿ ಅಂದ್ರಿ. ನಮಗೆ ಕರೆದಿದ ಮೇಲೆ ಮತ್ತೆ ಉಳ್ಕಿದ್ರೆ ಕರೆದ್ರ ಹೊರತಾಗಿ ಅವರು ನಮ್ಮನ್ನು ಒಟ್ಟ ಒಂದು ಏನು ಬಿಟ್ಟು ನಮಗೆ ಇದು ಮಾಡಲಿಲ್ಲ ರೀ. ಒಂದು ಕಪ್ಪು ಚಾನು ಸಹಿತ ಅವ್ರು ಕುಡಿಬೇಕಾದ್ರೂ ನಮ್ಮನ್ನ ನೆನೆಸ್ಕೊಂಡು ಅವರು ನಮ್ಮನ್ನು ಕರ್ಕೊಂಡು ಕುಡ್ದಾರ ಹೊರತಾಗಿ ನಮ್ಮನ್ನ ಒಟ್ಟ ಕೈ ಬಿಟ್ಟಿಲ್ಲ ರೀ ಅವರು. ನಾವು ಅನ್ಕೊಂತಿದ್ವಿ ಅಷ್ಟು ಇದ್ರೊಳಗೆ ನಮ್ಮ ಮೇಡಮ್ ಅವರು ಭಾಳ ಬಿಜಿ ಇರ್ತಾರ ಅಂತೇಳಿ, ಇಲ್ಲ ರೀ, ನಮ್ಮ ಮೇಡಮ್ ಅವರು ನಮ್ಮನ್ನ ನೋಡೋದ್ರೊಳಗನ ಭಾಳ ಬಿಜಿ ಆಗ್ಬಿಟ್ಟಿದ್ರಿ ಅವರು. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ ಮೇಡಮ. ನೀವು ಒಂದು ವಿಡಿಯೋನ ನಾನು ಬಿಡ್ಲಾರ್ದಂಗೆ ನೋಡ್ತೀನಿ. ಎಷ್ಟು ಖುಷಿ ಆಗೈತೆ ಅಂದ್ರೆ ಅದಕ್ಕೆ ಪದನೇ ಇಲ್ಲ ರೀ, ಇನ್ನೂ ವರ್ಣಿಸ್ಬೇಕು ಅಂತ ಹೇಳಿದ್ರೆ ನಾವು ಅಷ್ಟು ನಮ್ಗೆ ಖುಷಿ ಆಯ್ತು ರೀ. ಆಮೇಲೆ ಕಡೆ ಸುಧೀರ್ ಸರ್ ಸೊಸಿ ಅಂತೀವಲ್ರಿ, ಅವ್ರಂತೂ ಎಷ್ಟು ರೀ ಅಯ್ಯಪ್ಪ, ಅವರು ಅಷ್ಟು ಕ್ಲೋಸ್ ಆಗಿಬಿಟ್ರು ನಮ್ಮ ಜೋಡಿ ರೀ. ಅಷ್ಟು ಚೆನ್ನಾಗಿರಿ ಅವರು ರೀ. ಅವ್ರಿಗೂ ಬರ್ರಿ ನಮ್ಮ ಮನೆಗೆ ಅಂತಂದು ಹೇಳಿ ಬಂದೀವಿ ನಾವು. ಹ್ಞೂ ಅಂತೇಳ್ಯಾರಿ. ಭಾಳ ಚಂದ ಅನ್ನಿಸ್ತ್ರಿ. ಮತ್ತು ನಮ್ಮ ನಾಗಶ್ರೀ ರೀ, ಮತ್ತು ತಾಯಿ ಹೆಂಗದಾರ ಮತ್ತು ಮಗಳಿಗೆ ಅದೇ ಥರ ಗುಣ ಬರ್ಬೇಕಲ್ರಿ. ಅಯ್ಯಪ್ಪ ಅವರು ಹಂಗೆ ರೀ. ಅವರು ಅಷ್ಟು ಚೆನ್ನಾಗಿ ಅಮ್ಮ ಊಟ ಮಾಡಿದ್ರಿಲ್ಲ ನೀವು, ಟೀ ಕುಡಿದ್ರಿಲ್ಲ ನೀವು ಅಂತ ಹೇಳಿ ಅಂದು ಕೇಳಿದ್ರಿ ನಮಗೆ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ನಾವು ನಮ್ಮ ಮೇಡಮ್ ಅವ್ರಲಿಂದ ನಾವು Bengaluru ನೋಡೋ ಹಂಗೆ ಆತ್ರಿ. ಫುಲ್ಲು Bengaluru ಸುತ್ತಿ ಬಂದಿರಿ ನಾವು ಬರೋವಾಗ್ರಿ. ನಿನ್ನೆಲ್ಲ ಪೂರ Bengaluru ಎಲ್ಲ ಸುತ್ತಾಡಿ ಬಂದಿರಿ. ಭಾಳ ಅಂದ್ರೆ ಭಾಳ ಖುಷಿ. ಮರಿಲಾರ್ದ ಮೂಮೆಂಟ್ ಯಾವುದು ಅಂತ ಕೇಳಿದ್ರೆ ನಮ್ಮ ನಾಗಶ್ರೀ ಮದುವೆ ಮಾಡಿದ್ರು ನಾವು. ನಾನಂತ ಅದನ್ನೇ ಹೇಳಿದ್ರಿ, ಮರಿಲಾರ್ದ ಮೂಮೆಂಟ್ ಯಾವುದಪ್ಪ ಅಂತ ಹೇಳಿದ್ರೆ ನಾಗಶ್ರೀ ಮದುವೆ ರೀ. ಭಾಳ ಖುಷಿ ಆಯಿತು, ಸಂತೋಷನೂ ಆತು ನಮಗೆ ರೀ. ಮತ್ತು ಬರ್ಬೇಕಾದ್ರೆ ದುಃಖನೂ ಆತು ರೀಪ, ನಮಗೆ ಬಿಟ್ಟು ಹೋಗ್ಬೇಕಲ್ಲ ಅಂತ ಹೇಳಂದು. ಅಷ್ಟು ನಮ್ಮ ಮೇಡಮ್ ಅವ್ರು ಮತ್ತೆ ನಾಷ್ಟ ಕಟ್ಕೊಂಡು ಹೋಗ್ರಿ ನೀವು, ಅಲ್ಲೆಲ್ಲರ ದಾರ ಅದೆಲ್ಲ ನಾಷ್ಟ ಮಾಡಿರಿ ಮತ್ತೆ ಕಟ್ಕೊಂಡು ಹೋಗ್ರಿ ಅಂತಂದ್ರೆ, ಬೇಡ ರೀಪ ಮೇಡಮ್ಮ ನಮಗೇನು ಬೇಡ ಅಂತಂದು ಹೇಳಿ ಬಂದಿರಿ ನಾವು. ಮತ್ತಿನ್ನೂ ಇದು ಎಲ್ಲಿ ISKCON temple ಅಂತಾರಲ್ರಿ, ಅಲ್ಲಿದ್ವಿ ರೀ. ಅಲ್ಲಿದ್ದಾಗ ಮತ್ತೆ ಫೋನ್ ಹಚ್ಚಿದ್ರು ನಮಗೆ, ಎಲ್ಲಿದ್ರಿ, ಊಟ ಮಾಡಿದ್ರು ಇಲ್ಲ ನೀವು ಅಂತ ಅಂದು. ಹ್ಞೂ ರೀ ಮೇಡಮ್ಮ ಊಟ ಮಾಡಿದ್ವಿ ಅಂತ ಹೇಳಿದ್ವಿ. ಸುಳ್ಳು ಹೇಳ್ತಿದ್ದೀರಾ ಅಂತಂದ್ರೆ, ಇಲ್ಲ ರೀ ಮೇಡಮ್ಮ ಊಟ ಮಾಡಿದೀವಿ ನಾವು, ನೀವು ಊಟ ಮಾಡಿ ರೆಸ್ಟ್ ಮಾಡಿರಿ ಅಂತಂದು ಹೇಳಿದಿರಿ ನಾನು. ಮತ್ತು ಇನ್ನೊಂದು ಇದಕ್ಕೆ ಬಂದಿರಿ ನಾವು ವಿಧಾನಸೌಧಕ್ಕೆ ಬಂದಾಗ, ವಿಧಾನಸೌಧಕ್ಕೆ ಬರೇ ವಿಧಾನಸೌಧ ವಿಧಾನಸೌಧ ನೋಡೋಕೆ ಹೋಗನ್ರಿ ಅಂತಂದು. ಯಾಕಂತಂದ್ರೆ ಅಲ್ಲಿ ನಮ್ಮ ಕೃಷ್ಣ ಇದ್ರಿ ಅಲ್ಲಿ, ಅವ್ರು ಭೇಟಿ ಆಗ್ಬೇಕಂತಿತ್ತು. ವಿಧಾನಸೌಧ ಏನು ಬಿಟ್ರಿ ಹೊರಗಿನ ತೆಗೆ ನೋಡ್ಬೋದು ಬರ್ಬೋದಿತ್ತು ನಾವು, ಆದ್ರೆ ಅವ್ರಿಗೆ ಭೇಟಿ ಆಗೋದಿತ್ತಲ್ರಿ ನನಗೆ. ಅದು ಭಾಳ ಖುಷಿ ಇತ್ತು ನನಗೆ. ನಾವು ಇವಾಗ ಬಂದು ರೆಸ್ಟ್ ಏನು ಮಾಡಲಿಲ್ಲ ರೀ, ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಹೊತ್ತು ನಿದ್ದೆ ಮಾಡಿದೀವಿ ರೀ ಟ್ರೈನ್ ಒಳಗೆ. ಇವಾಗ ಆರಿಫ ಎಲ್ಲ ಕಸ ಹೊಡೆದಾಡ್ರಿ. ನಾನು ಒಂದು ಸ್ವಲ್ಪ ಸ್ನಾನ ಅದು ಮಾಡ್ಕೊಂಡು ದೇವ್ರ ದೀಪ ಹಚ್ಬೇಕಲ್ರಿ, ದೇವ್ರ ದೀಪ ಅದು ಹಚ್ತೀನಿ ರೀ. ನಳ ಬರ್ತಾವ ಏನ್ರಿ ಇವತ್ತು, ನೀರು ಬಿಡ್ತಾರನ್ರಿ ನಮ್ಮವು, ನೋಡ್ಬೇಕ್ರಿ. ವರ್ಷ ಬಂದ ತಕ್ಷಣ ಬರ್ಕೊಳಕ ಕೂತ್ಬಿಟ್ಟಾಡ್ರಿ ಆಕಿ. ಆಕಿ ತಲೆ ಬಾಚ್ಬೇಕಂತ ಸ್ವಲ್ಪ ಮೊದಲು ತಲೆ ಬಾಚ್ತೀನಿ ರೀ.
ಇಲ್ಲಿ ನೋಡ್ರಿಪ್ಪ, ಗ್ಯಾಸ್ ಖಾಲಿ ಆಗ್ಬಿಟ್ಟೈತ್ರಿ ನಮ್ದು ಬರೋದ್ರ ಮಟ್ಟ ಅಂತ ಹೇಳಿದ್ರೆ. ಈಗ ಏನು ಮಾಡ್ತೀವಪ್ಪ ಅಂದ್ರೆ ಒಲೆ ಹಚ್ಚೀವ್ರಿ. ಆಮೇಲೆ ಕಡೆ ಚಾ ಇಡ್ಬೇಕಲ್ರಿ, ಸ್ವಲ್ಪ ಚಾ ಇಡೋದು. ಇದು ಚಲೋ ಐತ ನಮ್ಮದ. ನಿನ್ನೆ ಬಿರಿಯಾನಿ ತೊಗೊಂಬಂದ್ವಲ್ರಿಪ್ಪ, ಅಮ್ಮ ಚಲೋ ಐತೆ ಅಂತ ಅಂದು ಇದನ್ನು ಬಿಸಿ ಮಾಡ್ರಿ ಅಂತ ಕೊಟ್ಟಾಡ್ರಿ. ಇಟ್ಟಿವ್ರಿ ನಾವು, ಹೆಂಗೈತೆ ಅನ್ನೋ ಗೊತ್ತಿಲ್ಲ ರೀ ನನಗೆ. ಅದು ನೋಡಿದ್ರೆ ನಾನು ಇದಾಕಿತ್ತು, ಅವ್ರು ಹಾಕಿ ಅಲ್ಲಿ ಅಲ್ಲಿ ಇಟ್ಟಿದ್ರು ಅರ್ಧ, ಅದು ಸ್ವಲ್ಪ ಅರ್ಧಂಬರ್ಧ ಬಿಸಿಯಾಗಿ ಗ್ಯಾಸ್ ಖಾಲಿ ಆಗ್ಬಿಡ್ತಂತ್ರಿ. ಹಾಗಾಗಿ ಈಗ ಇಲ್ಲಿ ಇಟ್ಟಿನಿ. ಸ್ವಲ್ಪ ಚಹಾ ಮೊದಲು ಚಹಾ ಮಾಡ್ಕೊಂಡು ಚಹಾ ಕುಡಿದ್ರೆ ಸ್ವಲ್ಪ ಎನರ್ಜಿ ನನಗೂ. ಈಗ ಸ್ವಲ್ಪ ಚಹಾ ಕುಡಿದು ಬಾಂಡೆ ಇದ್ರಿ, ಬಾಂಡೆ ತಿಕ್ಕಿಟ್ಟೆ ನಾನು. ಎದಕ್ಕಿಟ್ಟಿಮ್ಮ ಈಗ? ಸಾರು ಮಾಡ್ಕಿಟ್ಟೆನಾ?
ಸರಿ.
ಇದು ನಂಬರ್ ಹಚ್ತೀನಿ ತಡಿಯಮ್ಮ ಗ್ಯಾಸಿಗೆ, ಹೌದು ನೆನಪಾತು, ಹಚ್ಚೇ ಇಲ್ಲ ನಾನು ಅದನ್ನು. ಅಂದ್ರೆ ಅಮ್ಮ ಇದು ವಿಡಿಯೋ ನೋಡಾಕತ್ತಿದ್ರ, ಫೋನ್ ಅವ್ರ ಕಡೆ ಇತ್ತು.
ಹ್ಮ್.
ಹಚ್ತೀನಿ ತಡಿ. ಸ್ವಲ್ಪ ಸಣ್ಣ ಇಡು ರೀ, ಭಾಳ ಇದು ಮಾಡ್ಬೇಡ ಅದನ್ನ.
ಹ್ಮ್.
ಹಾಂ, ಇಲ್ಲಿ ಆಲೂಗಡ್ಡೆ, ಬೀನ್ಸು ಏನೇನೋ ಇದ್ರಿಪ್ಪ. ಯಾಕಂದ್ರೆ ತರಕಾರಿ ಏನಿಲ್ಲ ರೀ, ಇದ್ದದ್ದೆಲ್ಲ ಹೆಚ್ಚು ಹಾಕ್ಬಿಟ್ಟಿನಿ ನಾನು ಮಾಡುವ ಅಂತೇಂದು. ಆಮೇಲೆ ಕಡೆಗೆ ಅವಲಕ್ಕಿ ಮಾಡ್ತಾರೆ ಒಂದೆರಡು ಅಂತಂದು ಅವಲಕ್ಕಿ ಮಾಡಾಕತ್ತಾಳ್ರಿ. ಅದು ಇದು ಸಾರು ಮಾಡಿ ಎಲ್ಲ ಮಾತಾ ಕುಕ್ಕರ್ ಒಳಗೆ ಅನ್ನಕ್ಕೆ ಇಟ್ಬಿಡು ಸ್ವಲ್ಪ.
ಹ್ಮ್ ಹ್ಮ್.
ಅಕ್ಕಿ ನೋಡ್ಕೊಳ್ಳೆ, ಅವ್ನ ಹಸ್ಕೊಂಡ್ಕೊಳ್ಳೆ.
ಹಾ.
ಹ್ಞೂ, ಇಲ್ಲಿ ನೋಡ್ರಿಪ್ಪ, ಎಲ್ಲ ಇಲ್ಲೇ ಮಾಡಿ ಇಲ್ಲೇ ಇಟ್ಟು ಆರೀಫ ಪಲ್ಯ ಕಿಟ್ಟಾಡ್ರಿ, ಹೋಗಿ ಮಕ್ಕೊಂಬಿಟ್ಟಾಳ. ಅಯ್ಯೋ ಕುದೀತಾ ಇದೆ, ಯಾಕೆ ನೀರು ಐತಿ, ಚಲೋ ಆತು. ಮಲ್ಕೊಂಡಾಳ್ರಿ ಅಲ್ಲಿ ಆ ಕಡೆ ಅಮ್ಮ ಮಕ್ಕೊಂಡಾರಿ. ಇಲ್ಲಿ ನಾನು ಏನು ಮಾಡಿನ ಆಕಿ ಮಾತಾಡ್ಕೊಂತ ಮಾಡಾಕತ್ತಾಳ್ರಿ. ಹ್ಞೂ ಅಂತೇಳಿ ನಾನು ಇಲ್ಲೇ ಮಕ್ಕೊಂಡಿನಿ. ಇಲ್ಲೇ ನನ್ನ ಬಾಜು ಗುಂಡಿ ಇಟ್ಟು ಹೋಗ್ಬಿಟ್ಟಾಳ್ರಿ ನೀರಿಂದ. ಕೈ ಹೋಗದ ನೀರು ಬಿದ್ದಿದ ಮೇಲೆ ಎದ್ದೆ ನಾನು. ಅಷ್ಟು ನಿದ್ದೆ ತುಂಬಿ ತುಳ್ಕಾಕತೈತ್ರಿ ನಮ್ಮ ಕಣ್ಣೊಳಗೆ ರೀ. ಇವಾಗ ಇದು ಪಲ್ಯ ನೋಡಿ ಇಳಿಸಿ ಇದೆಲ್ಲ ಒಲಿ ಎಲ್ಲ ಹಿಂದಕ್ಕಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ರೀ ನಾನು. ಆರಿಪ ಟೈಮ್ 2 ಗಂಟೆ ಆತಮ್ಮ.
ಹ್ಮ್.
ಹೊಟ್ಯಾಗ ಇಲ್ಲಿ ಓಡಾಡಕತ್ತಾವ.
ಹ್ಮ್.
ಅವಲಕ್ಕಿ ಮಾತಾಡ್ರಿ, ಅನ್ನ ಮಾತಾಡ್ರಿ, ಎಲ್ಲ ಮಾತಾಡ್ರಿ. ಆಕಿ ಅವಲಕ್ಕಿ ಎಲ್ಲ ಉದುರು ಆಗ್ಬಿಟ್ರು ನೋಡವೀಗ.
ಹ್ಮ್.
ನಾನು ಅನ್ನ ಉಣ್ಣಾಕ ಕುಂತೀನಿ ಈಗ ಅವಲಕ್ಕಿ ಒಲ್ಲೆ ನಾನು. ನೋಡೋ ಟೈಮ್ 2 ಗಂಟೆ ಆತು. ಊಟ ಮಾಡಿ ಒಂದು ಅರ್ಧ ಅಮ್ಮನ ಕಡೆ ಗುಳಿಗೆ ಇಸ್ಕೊಂಡು ಕೈಕಾಲು ಹರಿದ ಮತ್ತೆ ಮಕ್ಕೊಂಬಿಡ್ತೀನಿ ಇಲ್ಲೇ.
ಹ್ಮ್.
ಊಟ ಮಾಡಿ ನೀನು ಎಬ್ಸಿದಾರೆ ಮತ್ತೆ ಅಕ್ಕಿಗೂ. ಒಂದು ಸ್ವಲ್ಪ ಊಟ ಮಾಡಿದ್ರೆ ಮಕ್ಕೊಡೋರು. ಮತ್ತೆ 4:30ಗೆ ಎದ್ವಿ ರೀ. ಅದಕ್ಕಂದ್ರೆ ಅದು ನಳ ಬಂದೈತ್ರಿ, ನಳ ಬಂದೈತಿ. ಇನ್ನೂ ಆರೀಫ್ ಎದ್ದಿಲ್ಲ, ಎಬ್ಬಿಸ್ತೀನಿ ರೀ ಅಕ್ಕಿಗೂ. ಇದು ಒಂದು ಖರೀದಿ ಮಾಡ್ಕೊಂಬಂದ್ವಿ ನೋಡಿ ನಾವು ಇದ್ರಾಗಿಂತ, Bengaluru ಇಗಿಂತ. ಎಷ್ಟು ಚೆನ್ನಾಗಾಗತ್ತೆ ನೋಡ್ರಿ ಇದು. ಯಾವ ಥರ ಬೇಕೋ ಆ ಥರ ನಾವು ಮಾಡ್ಬೋದು ರೀ ಇದನ್ನು. ಅಷ್ಟು ಚಂದ ಐತ್ರಿ ಇದು. ಇದ್ರೊಳಗೆ ಅಲ್ಲಿ ಏನೋ ಹಾಕಿಟ್ಬಿಟ್ಟಾರ ನೋಡ್ರಿ ಹುಡುಗರು. ಒಂಥರ ಕುತ್ಕೊಂಡು ಆಟ ಆಡ್ಬೋದು ನಾವು, ಹಂಗೈತ್ರಿ ಇದು ನೋಡ್ರಿ. ನಮ್ಮ ಅರ್ಷಿಯ ಶಾಲೆಗೆ ಹೋಗಿ ಬಂದ್ರಿ. ಹೋಗಿ ಬಂದೆ ಅಮ್ಮ.
ಹ್ಮ್.
ಏನಂದ ಶನಿವಾರ ಒಂದೇ ದಿನ ಬಿಟ್ಟದ್ ನೀನು?
ಶನಿವಾರ ಸೋಮವಾರ.
ಸೋಮವಾರ ಎಲ್ಲಿ? ನಿನ್ನೆ ಹೌದು, ನಿನ್ನೆ ಒಂದಿನ ರಜೆ. ಏನಂದ್ರೆ ಬೇದ್ರನ? ಇಲ್ಲಲ್ಲ?
ಹೇಳಿದ್ದೆ ನಾನು.
ಹಾಂ ಹಾಂ, ಚಲೋ ಆತು ಬಿಡುವ.
ಪರೀಕ್ಷೆದ್ದು ಇನ್ನು ಈಗೇನಿಲ್ಲ ನಿಮ್ದೇನ ಅದಿಲ್ಲ. ಹ್ಞೂ, ಶಾಲೆಗೆ ಹೋಗಿ ಬಂದು ಏನು ತಿಂದು ಹೋಗಿರಂಗಿಲ್ಲ ಇಲ್ರಿ ಬೆಳಿಗ್ಗೆ. ಮಧ್ಯಾಹ್ನ ಊಟ ಮಾಡಿದ್ದಿಲ್ಲ ಅಲ್ಲಿ. ಇಲ್ಲೊಂದಿಷ್ಟು ಚಾ ಕಿಟ್ಟಿರಿ ಅಮ್ಮನ ಎದ್ರ ಚಾ ಕಿಡುವ ಅಂದ್ರೆ ಹ್ಞೂ ರೀ ಅಂಥೇಳಿ ಚಾ ಕಿಟ್ಟಿನಿ. ಚಾ ಕುಡ್ದು ಪೈಪ್ ಅದು ಒಳಗೆ ತೊಗೊಂಬರನ್ರಿ. ಅರಿ ಬಂತು ಜಗ್ಗ ಅದಾವ್ರಿ, ಊರಿಗೆ ಹೋಗಿ ಬಂದಿದ್ವು. ಅವನ್ನೆಲ್ಲ ಒಗ್ಯಾವ ಮಾಡ್ದು ಮಾಡ್ತೀವಿ ರೀ. ಊರಿಗೆ ಹೋಗಿ ಬಂದು ಬಟ್ಟೆ ಎಲ್ಲ ತೊಳೆದು ಹಾಕಿದ್ರಿ. ಅಮ್ಮನ ಸೀರೆನೂ ಇದ್ವು ಅಲ್ಲೆಲ್ಲ ಮುಂದಿನ ಮನೆ ಕಡೆ ಹಾಕಿ ಬಂದೆ ರೀ. ನಮ್ಮ ಮನೆಯವ್ರು ನೋಡಿ ಹಗಲೆಲ್ಲ ಅಡ್ಡಾಡಿ ಮಕ್ಕೊಂದಾರಿ. ನಾವು ಹಗಲೆಲ್ಲ ಮಕ್ಕೊಂಡು ಇವಾಗ ಎದ್ದೀವಿ ರೀ. ಈಗ ಬಟ್ಟೆ ಎಲ್ಲ ಒಣ ಹಾಕನ್ರಿ. ನಿದ್ದೆ ಹತ್ತೈತೇನು ರೀ ಅವ್ರಿಗೆ? ಎಲ್ಲ ತಂದು ಬುಟ್ಟಿ ತೊಗೊಳಕ್ಕೆ ಬರ್ತಿದ್ರು ಕೆಳಗೆ. ಏನು ಅನ್ನ ಮಾಡಿದೇನಮ್ಮ?
ಇಲ್ಲ ಇಲ್ಲ.
ಮಾಡಿಲ್ಲ? ಅಯ್ಯೋ, ಇಟ್ಟು ಬಿಡೋಕೈತಿಲ್ಲಮ್ಮ, 8 ಗಂಟೆ ಟೈಮ್ ಅವ. ಒಲಿ ಮ್ಯಾಗ ಮಾಡೋದು.
ಆಯ್ತು ತಡಿ.
ಅರಿಶಿ ಅವು ತರಕಾರಿ ತೊಗೊಂಬಂದ್ಲನ? ಏನು ತೊಗೊಂಬಂದಳಕಿ? ಮೆಣ್ಸಿನ್ಕಾಯಿ ತಂದ. ನಾನು ಮೆಣ್ಸಿನ್ಕಾಯಿ ಇದ್ದಿಲ್ಲ. ಮೆಣ್ಸಿನ್ಕಾಯಿ ಹೆಚ್ಚು ಹಾಕ್ಬಿಡು ಅದ್ರಾಗ, ಉದ್ದ ಹೆಚ್ಚು ಹಾಕ್ಬಿಡು.
ಮೆಣಸಿನ್ ಮೆಣಸಿನ್ಕಾಯಿ.
ಖಾರ ಇಲ್ಲ, ಹಸಿ ಖಾರ ಅದಕ್ಕೆ.
ಹಾಂ.
ಮೂಲಂಗಿ ತೊಗೊಂಬಂದಾನ್ರಿ, ಮೂಲಂಗಿ ಪಲ್ಯ ಮಾಡಾಕತ್ತ. ಸಾರು ಆಕೈತೆ.
ಮಮ್ಮಿ.
ಇಲ್ಲ, ಒಂದು ಸ್ವಲ್ಪ ಸಾಕು ತೋರಿ ಬರುತ್ತಂದ್ರೆ ಹೌದಿಲ್ಲ?
ನಾನು ಊಟ ಮಾಡಿದಿಲ್ಲ ತಂದಿಲ್ಲ.
ಏ ಇಲ್ಲ, ಸಾರಿಲ್ಲ ಅಂತಂದು ಮತ್ತೆ ಊಟ ಮಾಡೋದು ಬಿಡಬೇಡ.
ಹಾ, ಹಂಗಲ್ಲ.
ಮಾಡ್ತೀನಿ ನಾನೇನ್ರ ಮತ್ತೆ ಹಸಿ ಕಡ್ಡಿ ಬೇಟಿನ ಪಲ್ಯಾರ ಏನಾರ ಮಾಡ್ತೀನಿ ಒಂದಿಟ್ಟ.
ಮಮ್ಮಿ, ನಿವೇದಿತಾ ಆಂಟಿ ಫೋನ್ ಹಚ್ಚಿದ್ರಲ್ಲ?
ಹ್ಞೂ, ಹಚ್ಚಿದ್ರಮ್ಮ ಅಮ್ಮ. ಇವ ಪಾಪ ಗಂಟ್ಲನೇ ಹಿಡಿದು ಬಿಟ್ಟೈತಮ್ಮ ಅವ್ರದ್ದು. ಇವ ಅವರು ದೇವ್ರು ಬಿಡಮ್ಮ ಅವರು. ಹಾಂ, ದೇವ್ರು ಅಮ್ಮ ಖರೇನ ಎಂಥ ಇದು ಮಾಡ್ತಾರೆ ನೋಡವ್ರು ಮತ್ತು.
ದೇವ್ರ ಮತ್ತ ಆಂಟಿ ಪಾಪ. ನಾನು ಎಷ್ಟೇ ಇಂಥ ಮದ್ದಿ ನಾನು ಕರ ನೋಡೇ ಇಲ್ಲ.
ಹ್ಞೂ, ನೋಡೇ ಇಲ್ಲ. ಹಾಂ ಹಾಂ,
Bengaluru ಲ್ಲಿ ಅವ್ರಂಗ ಅವ್ರ ಸಲುವಾಗಿ ನೋಡಂಗ ಆತ್ ನಾವ್.
Bengaluru ನೋಡಂಗ ಆತು. ಮತ್ತು ಮದ್ವೆ, ಅಯ್ಯಪ್ಪ, ಒಂದೊಂದು ನಿಮಿಷಕ್ಕೂ ನಾವು ಕಾಣಲಿಲ್ಲ ಅಂದ್ರೆ ಕೇಳೋಂಥ ಮೇಡಮ್ ಅವರು.
ನೋಡ ಮತ್ತ.
ಪುಣ್ಯ ಮಾಡಿವಿ ನಾವಂತ ಮೇಡಮ್ ಅವ್ರು ಸಿಗ್ಬೇಕಂತ ಹೇಳಿ ಅಂದ್ರೆ ನಿಜವಾಗ್ಲು.
ಅಕ್ಕಾನು ಎಷ್ಟು ಚಲೋ ಅದಾರ.
ಹ್ಞೂ, ಹೆಂಗೆ ಮಾತಾಡ್ತಾ.
ನಾಗಶ್ರೀ ಅಕ್ಕ ಅಷ್ಟು ಸಂದು.
ಹ್ಞೂ, ಅರಿಪ ಊಟ ಮಾಡಿದ್ರ್ಯಾ ಆಂಟಿ, ಊಟ ಮಾಡಿದ್ರ್ಯಾ ಅಂತೇಳಂದು ಟೀ ಕುಡಿದ್ರ ಇದ್ರ ಕಂಡ್ರೆ ಸಾಕು, ಅಷ್ಟು ಚಂದಮ್ಮ ಅಮ್ಮ. ದೇವ್ರವ್ರಿಗೆ ಒಳ್ಳೇದು ಮಾಡಲಿ, 100 ವರ್ಷ ಅವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಅವ್ರಿಗೆ ಕಾಪಾಡಲಿ ಅಂತ ಅಂದು ಬೇಡ್ಕೊಂತೀನಿ ನೋಡುವ ನಾನಂತ. ಆಕಿ ಎಲ್ಲ ಹೆಚ್ಚು ಕೊಟ್ಟಂದೆ ಅವ್ರ ಅಕ್ಕ. ಮತ್ತು ಅಮ್ಮ ಎದಕ್ಕೆ ಕರೆದ್ರ ಆಕಿಗೆ, ಹಂಗಾಗಿ ಹೋದ್ಲು. ಈಕಿ ಮೂಲಂಗಿ ಪಲ್ಯ ಆತನಮ್ಮ ಅದ.
ಹಾ.
ಇದು ಅನ್ನ ಒಗ್ಗರಣೆ ಹಾಕ್ಬೇಕಂತಂದು ಉಳ್ಳಾಗಡ್ಡೆ ಹೆಚ್ಚಿದ್ಲ ಆಕಿ. ಅನ್ನ ಸ್ವಲ್ಪ ಐತ್ರಿ, ಹಾಗಾಗಿ ಬ್ಯಾಡ ಬಿಡು ಅಂತಂದು ಬಿಟ್ಟಾರ. ಈಗ ನಾನು ಅನ್ನ ಒಂದಿಷ್ಟ ಇಷ್ಟ ಐತ್ರಿ, ಅದಾನ ಇಷ್ಟ ಉಳೈತ್ರಿ ಮುಂಜಾನೆ ಮಾಡಿದ್ದು, ಬ್ಯಾಡ ಅಂತ ಅಂದು ಅದನ್ನ ಉಳ್ಳಾಗಡ್ಡೆ ಹೆಚ್ಚಿದ್ದ ಸಾರು ಮಾಡ್ತಾರಂತ. ಉಳ್ಳಾಗಡ್ಡೆ ಸಾರು ಮಾಡಿಬಿಡ್ರು ಅಂದೆ. arishiya ಮಾಡಾಕತ್ತಾಳ್ರಿ.
ಆತ ಮಮ್ಮಿ ರೊಟ್ಟಿ ಮಾಡೋದು.
ಹ್ಞೂ, ನಮ್ಮ ಆತ ಲೋ ಊಟ ಮಾಡಿ ಮತ್ತೆ ಮಕ್ಕೊಂಡ್ರಿ ಪಾಪ ನಂಗೆ. ಯಾಕಂದ್ರೆ ಕಣಂಗೆ ನಿದ್ದಿನ ಹೋಗೋಲ್ಲ.
ಮಕ್ಕಳದ ಈಗ.
ಮತ್ತೆ ಅಲ್ಲೇರ ನಿದ್ದೆ ಮಾಡಿಬಿಡು, ನಮ್ಗೆ ಅಲ್ಲೇನಿಲ್ಲ. ನಿನ್ನೆ ಒಂದೇ ದಿನ ಟ್ರೈನ್ ಒಳಗೆ ಅಷ್ಟ ಸ್ವಲ್ಪ ಇದಾತರ ಅಷ್ಟು ಆತಲ್ಲ ನಿದ್ದಿದ ಅಷ್ಟು ಇದಾಕೈತೆ ನೋಡೋದು.
ಹೌದಾ?
ಹ್ಞೂ, ಹಂಗಾಗತ್ತದ.
ಪಪ್ಪಾನು ಮಕ್ಕೊಂಡು ಈಗ ಎದ್ದು ಬಂದ್ರು ಊಟ ಮಾಡಕ.
ಈಗ ಅದಕ್ಕೆ ಹೋಗ ಇವಾಗ ಊಟ ಮಾಡಕ್ಕೆ ಸಂಜೆ ನಾನು ಮತ್ತೆ ಹಂಗ ಮಕ್ಕಿಕೊಂಡರು ಮಕ್ಕಳದೇನೋ ಮಕ್ಕಂದ ಬಿಟ್ಟಿದ್ರ. ಮತ್ತೆ ಆತು, ಅಮ್ಮ ಊಟ ಕೊಟ್ಬಿಡ್ರಿ ಬಾ.
ಈಗ ನಳದ್ದು ಎಲ್ಲ ತುಂಬಿದೆ.
ದಾದಾಜಿ ತುಂಬಿದ್ವಾ?
ಹಾ.
ಬಂದ್ ಮಾಡಿದ್ರಲ್ಲ ಒಂದು ಪೈಪ್? ಬಂದ್ ಮಾಡಿದ್ರೆ ನಳನ?
ಹಾ, ಬಂದ್ ಮಾಡಿ.
ಅದನ್ನೊಂದು ಸುತ್ತಬೇಕು, ಸುತ್ತ ನಾನು ತಡಿವ ನಾನು. ಇದು ದಪ್ಪ ಒಂದು ರೊಟ್ಟಿ ಉಂಡ್ಬಿಡಾರಿ ಪನಿ ಅದೊಂದು
ಒಲಿಯವ ನಾನು ನೀನ.
ದಪ್ಪ ರೊಟ್ಟಿ ಮಾಡಿ ನೋಡು.